ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಈಗ ಎಲ್ಲಿ ನೋಡಿದ್ರು ಕೂಡ ಸಿ ಸಿ ಕ್ಯಾಮೆರಾಗಳೇ ಕಾಣ್ತವೆ. ಆದ್ರೆ ಅದರಿಂದ ನಮ್ಗೆ ರಕ್ಷಣೆ ಸಿಗತ್ತಾ? ಕಳ್ಳಕಾಕರು ಬಂದು ಹೋದ ಮೇಲೆ ಸಾಕ್ಷಿಗೋಸ್ಕರ ಅದನ್ನು ಹುಡುಕ್ತೇವೆ ಬಿಟ್ರೆ ಅದರಿಂದ ನಮ್ಗೆ ಸೆಕ್ಯೂರಿಟಿ ಇದೆಯಾ? ಖಂಡಿತವಾಗಿಯೂ ಇದೆ ಅಂತ ಯುವಕರು We watch twenty four into seven live. So ನಾವು ನೋಡ್ಬೇಕಾಗಿಲ್ಲ, ಅವರು ಪ್ರತಿ ದಿನ ನಮ್ಮ ಮನೆ, ನಮ್ಮ ಮಂದಿರ, ನಮ್ಮ ಕಾರ್ಖಾನೆಗಳನ್ನ ನೋಡ್ತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಕಳ್ಳತನ ಆಗದ ಹಾಗೆ ಅಥವಾ ಏನಾದ್ರೂ ಅಪಾಯ ಇದೆ ಅಂದ್ರೆ ಮುನ್ಸೂಚನೆ ಕೊಡುವಂತಹ ಒಂದು ಜವಾಬ್ದಾರಿಯನ್ನ ತಾವು ವಹಿಸ್ಕೋತಾರೆ. ಅಜಿತ್ ಕುಂದಾಪುರ ಎನ್ನುವಂತಹ ಯುವಕ ಈ ಒಂದು ಸೇವೆಯನ್ನ ಉಡುಪಿಯಲ್ಲಿ ಶುರು ಮಾಡಿರೋದು.
ನಿಮ್ಮ ಮನೆಗೆ ಕ್ಯಾಮ್ರಾ ಹಾಕಿ ನೈಟ್ ನಿಮ್ಮ ಮನೆನ ವಾಚ್ ಮಾಡುವಂಥ ಕೆಲಸ ನಾವು ಮಾಡ್ತೇವೆ. ಸಂಜೆ ಎಂಟರಿಂದ ಬೆಳಗ್ಗೆ ಐದು ಗಂಟೆ ತನಕ ವಾಚ್ ಮಾಡುವಂಥ. ಅಕಸ್ಮಾತ್ ಎಲ್ಲೋ ನಿಮ್ಮ ಮನೆಗೆ ಒಂದು ಕಳ್ತನ ಆಗುವ ಸಂದರ್ಭ ಇತ್ತು, ಕಳ್ಳರು ನಿಮ್ಮ ಮನೆಗೆ ಬಂದು ಅಂತ ಹೇಳಿದ್ರೆ ಫಸ್ಟ್ ಮನೆಯ ಸಿಬ್ಬಂದಿಗೆ ಒಂದು ಫೋನ್ ಮಾಡಿ ನಿಮಗೆ ಒಂದು ಜಾಗೃತಿಯನ್ನು ಮೂಡಿಸ್ತೇವೆ. ನೆಕ್ಸ್ಟ್ ಬೀಟ್ ಪೊಲೀಸ್ಗೆ ಮಾಹಿತಿ ಕೊಡುವಂಥದ್ದು, ಅಲ್ಲಿ ಸ್ಥಳೀಯ ಸ್ಟೇಷನ್ಗೆ ಮಾಹಿತಿ ಕೊಡುವಂಥದ್ದು. ಟೋಟಲಿ ನಿಮ್ಮ ಮನೆಯ ಸುರಕ್ಷತೆ ನಮ್ಮ ಜವಾಬ್ದಾರಿ. ಖಾಲಿ ಮನೆಯ ಒಂದೇ ತೋಟಲ್ಲ, ದೇವಸ್ಥಾನಗಳು, ಈ ಸೊಸೈಟಿಗಳು. ಈಗ ಎಂಟು ಗಂಟೆಯಿಂದ ನಮ್ಮ ವರ್ಕ್ ಶುರು ಆದ್ರೆ ಬೆಳಿಗ್ಗೆ ಐದು ಗಂಟೆ ತನಕ ಮೂರರಿಂದ ನಾಲ್ಕು ಟೈಮಲ್ಲಿ ನಮ್ಮ ಫೋಟೋಸು ನಿಮಗೆ ನಾವು ಮಾನಿಟರಿಂಗ್ ಮಾಡ್ತಾ ಇದೀವಲ್ಲ ಅಂತ ಕನ್ಫರ್ಮೇಷನ್ ನಿಮಗೆ ಕೊಡ್ತೇವೆ. ಮತ್ತೆ ನಿಮ್ಮ ಫೋಟೋ, ನಿಮ್ಮ ಮನೆಯ ಸುತ್ತಮುತ್ತಲಿನ ಫೋಟೋ ನಿಮಗೆ ನಾವು ಸೆಂಡ್ ಮಾಡ್ತೇವೆ. ನೀವು ಬೆಳಿಗ್ಗೆ ಎದ್ದು ನೋಡುವಾಗ ಓ ಈ ಥರ ಎಲ್ಲ ಇದ್ದಿತ್ತು ಅಂತ ಹೇಳಿ, ಅಂದರೆ ಕನ್ಫರ್ಮೇಷನ್ಗೆ. ಮತ್ತೆ ಇನ್ನೊಂದು, ಇದು ನಾವು ಅಂದರೆ ಈ ವಯಸ್ಸಾದವರು ಮತ್ತೊಂದು ಫ್ಯಾಮಿಲಿ ಪರ್ಸನ್ ಅಂದರೆ ಯಜಮಾನರೆಲ್ಲ ದೂರ ದೂರಿಗೆ ಹೋಗಿರ್ತಾರೆ. ಅವಾಗ ಏನೋ ಅವರಿಗೆ ಒಂದು ಸಮಸ್ಯೆ ಆಗತ್ತೆ, ಸಡನ್ಲಿ ಯಾರಿಗೂ ಫೋನ್ ಗೀನ್ ಮಾಡೋಕ್ಕಾಗಲ್ಲ. ನಮ್ಮ ಕ್ಯಾಮ್ರಾಕ್ಕೆ ಬಂದು ಎರಡು ಸಲ ಅವ್ರು ಹೀಗೆ ಕೈ ಮಾಡಿದ್ರೆ ನಾವು ಇಮಿಡಿಯೇಟ್ಲಿ ರೆಸ್ಪಾನ್ಸ್ ಮಾಡುವಂತ, ಅವರಿಗೇನೋ ಸಡನ್ಲಿ ಏನೋ ಸಮಸ್ಯೆ ಆಗತ್ತೆ ಅಂತೇಳಿ ನಾವು ಅಲ್ಲಿ ಎರಡು ನಂಬರನ್ನು ತಗೊಂಡಿರ್ತೇವೆ, ಒಂದು ಮಕ್ಕಳದ್ದು, ಒಂದು ಫ್ಯಾಮಿಲಿಯವ್ರದ್ದು. ನಾವು ಕೂಡಲೇ ಅವರಿಗೆ ಫೋನ್ ಮಾಡಿ ರೆಸ್ಪಾನ್ಸ್ ಮಾಡುವಂಥ ಕೆಲಸ ನಾವು ಮಾಡ್ತೇವೆ.
ಸಾಮಾನ್ಯವಾಗಿ ಈ ರೀತಿಯ ಸೇವೆಗೆ ಸೆಕ್ಯೂರಿಟಿ ಗಾರ್ಡ್ ಅನ್ನ ನಾವು ಇಡ್ತೀವಿ. ಅದು ಒಂದಷ್ಟು ಎಕ್ಸ್ಪೆನ್ಸಸ್ ಆಗುತ್ತೆ, ಮತ್ತೆ ಎಲ್ಲ ಕಡೆ ನಮ್ಗೆ ಇಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಹೊತ್ತಲ್ಲಿ ಈ ಯುವಕರು ಮತ್ತೆ ಅವರ ತಂಡ ಸೊ ನಮ್ಮ ಮನೆ, ನಮ್ಮ ದೇವಸ್ಥಾನಗಳನ್ನ, ನಮ್ಮ ಕಾರ್ಖಾನೆಯನ್ನ ಇವರು ರಕ್ಷಿಸುವಂತ ಒಂದು ಜವಾಬ್ದಾರಿಯನ್ನ ನಿರ್ವಹಿಸ್ತಾರೆ. ಈ ಒಂದು ಸೇವೆಗೆ ಅವರು ಎಷ್ಟು ಚಾರ್ಜ್ ಮಾಡ್ತಾರೆ ಅನ್ನೋದನ್ನ ಅವರಲ್ಲಿ ಕರೆ ಮಾಡ್ಕೊಂಡೇ ತಿಳ್ಕೊಳ್ಳಿ. ಯಾಕಂತ ಹೇಳಿದ್ರೆ ಅದು ಈಗ ಅವರು ಉಡುಪಿಯವರು, ಸೊ ಉಡುಪಿಯಿಂದ ನಿಮ್ಮ ಊರು ಎಲ್ಲಿ ಅಥವಾ ಎಷ್ಟು ಡಿಸ್ಟೆನ್ಸ್ ಎನ್ನುವುದರ ಮೇಲೆ ರೇಟ್ ಒಂದಷ್ಟು ವ್ಯತ್ಯಾಸ ಆಗಬಹುದು, ಮತ್ತೆ ಎಷ್ಟು ಕ್ಯಾಮ್ರಾಗಳನ್ನ ಹಾಕಬೇಕು ಎನ್ನುವುದರ ಮೇಲೆ. ಸೊ ನಿಮಗೆ ಹಗಲಲ್ಲೂ ಬೇಕು ಎನ್ನುವಂಥದ್ದು ಅದು ವ್ಯತ್ಯಾಸ ಆಗ್ಬೋದು ಅಂತ ನಾನು ಇಲ್ಲಿ ಅವ್ರ ಹತ್ರ ರೇಟ್ ಅನ್ನ ಕೇಳ್ತಾ ಇಲ್ಲ ಅಥವಾ ಅವರು ಹೇಳ್ತಾ ಇಲ್ಲ. ಇದು ನಿಜಕ್ಕೂ ಕೂಡ ಅನಿವಾರ್ಯವಾದಂತಹ ಸೇವೆ, ಅಗತ್ಯವಾದಂತಹ ಸೇವೆ. ಸೊ ಸಾಧ್ಯವಾದಷ್ಟು ಈ ಯುವಕರ ಮೂಲಕ ಆ ಸೇವೆಯನ್ನು ಪಡ್ಕೊಳ್ಳೋಣ. ಇವರು ಕೂಡ, ಇವರ ಕಡೆಯಿಂದನೂ ಕೂಡ ಅದು ಎಷ್ಟೋ ಅನಾಹುತಗಳನ್ನು ತಪ್ಪುವಂತಹ ಸೇವೆ ನಮಗೆಲ್ರಿಗೂ ಸಿಗಲಿ ಅಂತ ಹೇಳ್ತಾ ನಮಸ್ಕಾರ.